ಗಮನ ಹರಿಸೋದಾದ್ರೆ ಇಂಗ್ಲೆಂಡ್ ವಿರುದ್ಧ ಟೆಸ್ಟ್ ಕ್ರಿಕೆಟ್ಗೆ ಶುಭ್‌ಮನ್ ಗಿಲ್ ನಾಯಕ ಆಗಿ ಆಯ್ಕೆಯಾಗಿದ್ದಾರೆ. ರಿಷಬ್ ಪಂತ್ ಉಪನಾಯಕನಾಗಿ ಆಯ್ಕೆಯಾಗಿದ್ದಾರೆ. ಮಾಡಲಾಗಿದೆ. ಮುಂಬೈನಲ್ಲಿ ನಡೆದಂತ ಬಿಸಿಸಿಐ ಮಹತ್ವದ ಸಭೆ ಇಡೀ ಭಾರತದ ಕ್ರಿಕೆಟ್ ಅಭಿಮಾನಿಗಳ ಚಿತ್ತ ಇತ್ತು. ಶುಭ್‌ಮನ್ ಗಿಲ್ ನಾಯಕ, ರೋಹಿತ್ ಶರ್ಮಾ ನಂತರ ಯಾರು ಟೆಸ್ಟ್ ಕ್ರಿಕೆಟ್ಗೆ ಕ್ಯಾಪ್ಟನ್ ಆಗ್ತಾರೆ ಅನ್ನೋ ಪ್ರಶ್ನೆ ಎಲ್ಲರಲ್ಲೂ ಕೂಡ ಇತ್ತು. ಯಾಕೆ ಅಂತ ಹೇಳಿದ್ರೆ ರೋಹಿತ್ ಶರ್ಮಾ ಟೆಸ್ಟ್ ಕ್ರಿಕೆಟ್ ನಿಂದ ನಿವೃತ್ತಿ ಆಗಿಬಿಟ್ರು, ವಿರಾಟ್ ಕೊಹ್ಲಿ ಅವರು ನಿವೃತ್ತಿ ಆಗಿದ್ದಾರೆ. ಈ ಸಂದರ್ಭದಲ್ಲಿ ಯಾರಪ್ಪ ಟೆಸ್ಟ್ ಕ್ರಿಕೆಟ್ ತಂಡದ ಜವಾಬ್ದಾರಿಯನ್ನ ವಹಿಸ್ಕೊಳ್ತಾರೆ, ಯಾರಿಗೆ ಆ ಜವಾಬ್ದಾರಿಯನ್ನ ಕೊಡುತ್ತೆ ಬಿಸಿಸಿಐ ಆಯ್ಕೆ ಸಮಿತಿ ಅನ್ನೋ ಪ್ರಶ್ನೆ ಇತ್ತು. ಫೈನಲಿ ಬಹು ನಿರೀಕ್ಷೆಯಂತೆ ಫ್ಯೂಚರ್ ಸ್ಟಾರ್ ಶುಭ್‌ಮನ್ ಗಿಲ್ ಅವರನ್ನ ಕ್ಯಾಪ್ಟನ್ ಆಗಿ ಆಯ್ಕೆ ಮಾಡಲಾಗಿದೆ. ಇನ್ನು ವೈಸ್ ಕ್ಯಾಪ್ಟನ್ ಯಾರು? ರಿಷಬ್ ಪಂತ್. ಈ ಹಿಂದೆ ರೋಹಿತ್ ಶರ್ಮಾ ಅವರಿದ್ದಂತಹ ಸಂದರ್ಭದಲ್ಲಿ ಕ್ಯಾಪ್ಟನ್ ಆಗಿದ್ದಾಗ ವೈಸ್ ಕ್ಯಾಪ್ಟನ್ ಆಗಿದ್ದು ವೇಗದ ಬೌಲರ್ ಜಸ್ಪ್ರೀತ್ ಬೂಮ್ರಾ. ಆದ್ರೆ ಜಸ್ಪ್ರೀತ್ ಬೂಮ್ರಾ ಅವರಿಗೂ ಕೂಡ ಇಲ್ಲಿ ಉಪನಾಯಕನ ಸ್ಥಾನವನ್ನ ಕೊಟ್ಟಿಲ್ಲ. ಅನ್ಬಿಲೀವಬಲ್, ಅಚ್ಚರಿಯವಾದೊಂದು ನಡೆಯನ್ನ ಅನುಸರಿಸಿದ ಬಿಸಿಸಿಐ ಆಯ್ಕೆ ಸಮಿತಿ. ಯಂಗ್ ಟೀಮ್, ಸಂಪೂರ್ಣವಾದಂತಹ ತಂಡವನ್ನ ಗಮನಿಸಬಹುದು. ಸಂಪೂರ್ಣವಾಗಿ ಯಂಗ್ಸ್ಟರ್ಸ್ ಇದ್ದಾರೆ, ಯಂಗ್ ಟೀಮ್ ಇದೆ. ಒಬ್ಬೊಬ್ಬರಾಗಿ ಹೇಳ್ತಾ ಹೋಗ್ತೀನಿ ಈ ಒಂದು ತಂಡದಲ್ಲಿ ಯಾರೆಲ್ಲ ಇದ್ದಾರೆ ಅಂತ ಹೇಳಿ. ಅಂದ್ರೆ ಜೂನ್ ಇಪ್ಪತ್ತರಿಂದ ಇಂಗ್ಲೆಂಡ್ ವಿರುದ್ಧ ಐದು ಟೆಸ್ಟ್ಗಳ ಸರಣಿ ನಡೆಯುತ್ತೆ. ಆ ಒಂದು ಸರಣಿಗೆ ಆಯ್ಕೆಯಾಗಿರುವಂತಹ ತಂಡ ಇದು. ನಾಯಕನಾಗಿ ಶುಭ್‌ಮನ್ ಗಿಲ್ ಇದ್ದಾರೆ, ಉಪನಾಯಕನಾಗಿ ರಿಷಬ್ ಪಂತ್ ಅವರು ಆಯ್ಕೆಯಾಗಿದ್ದಾರೆ. ಅನ್ಬಿಲೀವಬಲ್, ನಂಬೋದಕ್ಕೆ ಸಾಧ್ಯನ ಆಗ್ತಾ ಇಲ್ಲ, ರಿಷಬ್ ಪಂತ್ ಅವರು ಉಪನಾಯಕನಾಗಿ ಆಯ್ಕೆಯಾಗಿರೋದು. ಇನ್ನು ಯಾರೆಲ್ಲ ಇದ್ದಾರೆ ಹಾಗಾದ್ರೆ ಈ ಒಂದು ತಂಡದಲ್ಲಿ? ಶುಭ್‌ಮನ್ ಗಿಲ್ ನಾಯಕ, ರಿಷಬ್ ಪಂತ್ ಉಪನಾಯಕ, ಯಶಸ್ವಿ ಜೈಸ್ವಾಲ್ ಇದ್ದಾರೆ ಆರಂಭಿಕರಾಗಿ. ಇನ್ನು ಕೆ ಎಲ್ ರಾಹುಲ್ ಇದ್ದಾರೆ. ಸಾಯಿ ಸುದರ್ಶನ್ ಇದೇ ಮೊದಲ ಬಾರಿಗೆ ಟೀಮ್ ಇಂಡಿಯಾಗೆ ಆಯ್ಕೆಯಾಗಿದ್ದಾರೆ. ಸಾಯಿ ಸುದರ್ಶನ್ ಅದ್ಭುತವಾಗಿ ಗುಜರಾತ್ ಟೈಟನ್ಸ್ ತಂಡದಲ್ಲಿ ಶುಭ್‌ಮನ್ ಗಿಲ್ ಅವರ ಜೊತೆಗೆ ಓಪನಿಂಗ್ ಪ್ಲೇಯರ್ ಆಗಿ ಮಸ್ತಾಗಿ ಆಟ ಆಡ್ತಾ ಇದ್ದಾರೆ, ಸಖತ್ತಾಗಿ ಆಟ ಆಡ್ತಾ ಇದ್ದಾರೆ. ಅದಾದ ನಂತರ ಅಭಿಮನ್ಯು ಈಶ್ವರನ್ ಇದ್ದಾರೆ. ಕರುಣ್ ನಾಯರ್, ನಮ್ಮ ಕನ್ನಡಿಗ ಕರುಣ್ ನಾಯರ್, ಬಹಳಷ್ಟು ವರ್ಷಗಳ ನಂತರ ಈಗ ಕರುಣ್ ನಾಯರ್ ಮತ್ತೆ ಟೆಸ್ಟ್ ತಂಡಕ್ಕೆ ಆಯ್ಕೆಯಾಗಿದ್ದಾರೆ. ಡಿಆರ್ ಕ್ರಿಕೆಟ್ Give me one chance ಅಂತ ಹೇಳಿ ಇವರು ಬೇಡ್ಕೊಂಡಿದ್ರು. ಪೋಸ್ಟ್ ಅನ್ನ ಇವರ ಪೋಸ್ಟ್ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಫೈನಲಿ ನಮ್ಮ ಕರುಣ್ ನಾಯರ್ ದೇಸಿ ಕ್ರಿಕೆಟ್ ನಲ್ಲಿ ಅದ್ಭುತವಾಗಿ ಸೆಂಚುರಿಗಳ ಮೇಲೆ ಸೆಂಚುರಿಯನ್ನ ಬಾರಿಸಿದ್ರು. ಅದಾದ ನಂತರ ಕರುಣ್ ನಾಯರ್ ಟೀಮ್ ಇಂಡಿಯಾಗೆ ವಾಪಸ್ ಆಗಬೇಕು ಅಂತ ಹೇಳಿ ಅಭಿಮಾನಿಗಳೆಲ್ಲ ಕೋರ್ಕೊಂಡಿದ್ರು. ಫೈನಲಿ ಕರುಣ್ ನಾಯರ್ ಈಗ ಟೆಸ್ಟ್ ತಂಡಕ್ಕೆ ಆಯ್ಕೆಯಾಗಿದ್ದಾರೆ. ಗುಡ್ ನ್ಯೂಸ್ ಇದು ಕನ್ನಡಿಗರಿಗೆ. ಇನ್ನು ನಿತೀಶ್ ರೆಡ್ಡಿ ಇದ್ದಾರೆ, ರವೀಂದ್ರ ಜಡೇಜಾ ಇದ್ದಾರೆ, Dhruv Jurel wicket keeper batsman, ಜೊತೆಗೆ Washington Sundar bowler cum allrounder, ಇನ್ನು ಶಾರ್ದುಲ್ ಠಾಕೂರ್ ಇದ್ದಾರೆ, ಜಸ್ಪ್ರೀತ್ ಬೂಮ್ರಾ, ಮೊಹಮ್ಮದ್ ಸಿರಾಜ್, ಪ್ರಸಿದ್ಧ ಕೃಷ್ಣ ಮತ್ತೊಬ್ಬ ಕನ್ನಡಿಗ, ಜೊತೆಗೆ ಆಕಾಶ್ ದೀಪ್, ಅರ್ಷದೀಪ್ ಸಿಂಗ್, ಕುಲ್ದೀಪ್ ಯಾದವ್ ಅವರಿಗೆ ಟೆಸ್ಟ್ ಸರಣಿಯಲ್ಲಿ ಸ್ಥಾನವನ್ನ ನೀಡಲಾಗಿದೆ. ಬಹಳ ಖುಷಿ ಪಡುವಂತ ಸುದ್ದಿ ಏನಪ್ಪಾ ಅಂದ್ರೆ ಕನ್ನಡಿಗರು ಈ ಒಂದು ಟೆಸ್ಟ್ ತಂಡದಲ್ಲಿ ಮೂವರು ಕನ್ನಡಿಗರಿಗೆ ಸ್ಥಾನ ಸಿಕ್ಕಿದೆ. ಒಂದು ನಮ್ಮ ಕನ್ನಡಿಗ ಕೆ ಎಲ್ ರಾಹುಲ್, ಅದಾದ ನಂತರ ಬಹಳಷ್ಟು ವರ್ಷಗಳ ನಂತರ ಟೆಸ್ಟ್ಗೆ ಟೆಸ್ಟ್ ತಂಡಕ್ಕೆ ಆಯ್ಕೆಯಾಗಿರುವಂತ ಕರುಣ್ ನಾಯರ್, ಜೊತೆಗೆ ನಮ್ಮ ವೇಗದ ಬೌಲರ್ ಪ್ರಸಿದ್ಧ ಕೃಷ್ಣ, ಈ ಮೂವರು ಕೂಡ ಕನ್ನಡಿಗರು ಅನ್ನೋದೇ ಹೆಮ್ಮೆಯ ವಿಚಾರ. ಈ ಮೂವರು ಕೂಡ ಈಗ ಟೆಸ್ಟ್ ತಂಡದಲ್ಲಿ ಸ್ಥಾನವನ್ನ ಪಡೆದುಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಏಳು ವರ್ಷಗಳ ನಂತರ ಕನ್ನಡಿಗ ಕರುಣ್ ನಾಯರ್ಗೆ ಸ್ಥಾನ ಸಿಕ್ಕಿದೆ. ಇದು ಖುಷಿ ಪಡುವಂತ ಸುದ್ದಿ. ಇಂಗ್ಲೆಂಡ್ ನಲ್ಲಿ ನಡೆಯಲಿರುವಂತಹ ಟೆಸ್ಟ್ ಸರಣಿಗೆ ತಂಡ ಆಯ್ಕೆಯಾಗಿದೆ. ಈಗ ಜೂನ್ ಇಪ್ಪತ್ತರಿಂದ ಇಂಗ್ಲೆಂಡ್ ನಲ್ಲಿ ಐದು ಟೆಸ್ಟ್ ಪಂದ್ಯಗಳ ಸರಣಿ ಆರಂಭ ಆಗುತ್ತೆ. ಇದಕ್ಕಿಂತ ಮೊದಲು ಯಾರಪ್ಪ ಕ್ಯಾಪ್ಟನ್ ಯಾರಪ್ಪ ಕ್ಯಾಪ್ಟನ್ ಅಂತ ಹೇಳಿ ಒಂದಿಷ್ಟು ಚರ್ಚೆ ನಡೀತಾ ಇತ್ತು. ಸಡನ್ ಆಗಿ I P L ನಡೀತಾ ಇರುವ ಮಧ್ಯೆನೆ ರೋಹಿತ್ ಶರ್ಮಾ ನಿವೃತ್ತಿ ಆಗ್ಬಿಟ್ರಲ್ಲ, ಹಾಗಾಗಿನೇ ಯಾರು ಕ್ಯಾಪ್ಟನ್ ಆಗ್ತಾರೆ ಅನ್ನೋ ಪ್ರಶ್ನೆ ಇತ್ತು. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಅಪ್ಡೇಟ್ಸ್ ಪಡ್ಕೊಳ್ಳೋಣ ನಮ್ಮ ಸ್ಪೆಷಲ್ ಕರೆಸ್ಪಾಂಡೆಂಟ್ ಚಂದ್ರಮೋಹನ್. ಚಂದ್ರಮೋಹನ್, ನಿಜಕ್ಕೂ ಬಹು ನಿರೀಕ್ಷೆ ಇತ್ತು ಯಾರು ಕ್ಯಾಪ್ಟನ್ ಆಗ್ತಾರೆ ಯಾರು ಕ್ಯಾಪ್ಟನ್ ಆಗ್ತಾರೆ ಅಂತ ಹೇಳಿ. ನಾಲ್ಕು ಜನರ ಹೆಸರು ರೇಸ್ ನಲ್ಲಿತ್ತು. ಫೈನಲಿ ಶುಭ್ಮನ್ ಗಿಲ್ ಆಗಿದ್ದಾರೆ. ಹೆಂಗಿದೆ ತಂಡ ಒಟ್ಟಾರೆಯಾಗಿ?
ರಾಮ್, ಏನಂದ್ರೆ ರೋಹಿತ್ ಶರ್ಮಾ ಮತ್ತೆ ವಿರಾಟ್ ಕೊಹ್ಲಿ ಒಂದೇ ಬಾರಿಗೆ ಟೆಸ್ಟ್ ಕ್ರಿಕೆಟ್ಗೆ ಒಂದು ನಿವೃತ್ತಿಯನ್ನ ಘೋಷಿಸಿದ್ರು. ಇದಾದ ಬಳಿಕ ರೋಹಿತ್ ಶರ್ಮಾ ಅವರು ಯಾವಾಗ ಟೆಸ್ಟ್ ಕ್ರಿಕೆಟ್ಗೆ ಒಂದು ನಿವೃತ್ತಿಯನ್ನ ಘೋಷಿಸಿದ್ರು, ಭಾರತ ತಂಡವನ್ನ ಯಾರು ಮುನ್ನಡೆಸ್ತಾರೆ ಅನ್ನೋ ಒಂದು ಪ್ರಶ್ನೆ ಇದ್ದಿತ್ತು. ಬಹುತೇಕ ಅಂದ್ರೆ ಎಲ್ಲರೂ ಸಹ ಶುಭ್ಮನ್ ಗಿಲ್ ಪರನೇ ಒಂದು ಒಲವು ತೋರಿದ್ರು. ಯಾಕಂದ್ರೆ ಕನ್ಸಿಸ್ಟೆನ್ಸಿ ಅನ್ನೋದನ್ನ ತೆಗೆದುಕೊಂಡ್ರೆ ಈಗಿನ ಇರುವಂತಹ ಆಟಗಾರರಲ್ಲಿ ಶುಭ್ಮನ್ ಗಿಲ್ ತುಂಬಾ ಒಂದು ಸ್ಥಿರತೆಯ ಒಂದು ಅಂತ ಒಂದು ಆಟವನ್ನು ಆಡ್ತಾ ಇದ್ದಾರೆ. ಹೀಗಾಗಿ ಶುಭ್ಮನ್ ಗಿಲ್ ಬಹುತೇಕ ಕ್ಯಾಪ್ಟನ್ ಆಗ್ತಾರೆ ಅನ್ಕೊಂಡಿದ್ರು. ಆದ್ರೆ ಅದ್ರ ಜೊತೆ ಕೆ ಕೆ ಎಲ್ ರಾಹುಲ್ ಆಗಿರ್ಬೋದು ಅಥವಾ ರಿಷಬ್ ಪಂತ್ ಆಗಿರ್ಬೋದು, ಇವರ ಹೆಸರು ಕೂಡ ಚಾಲ್ತಿಯಲ್ಲಿತ್ತು. ಯಾಕಂದ್ರೆ ಕೆ ಎಲ್ ರಾಹುಲ್ ಸಹ ಸ್ಥಿರವಾದ ಪ್ರದರ್ಶನವನ್ನು ನೀಡ್ತಾ ಇದ್ದಾರೆ. ಮತ್ತೆ ಅವರು ಕೆ ಎಲ್ ರಾಹುಲ್ ಯಾವುದೇ ಸ್ಥಾನದಲ್ಲಿ ಆಟದ್ರು ಸಹ ಆಡುವಂತಹ ಒಂದು ಸಾಮರ್ಥ್ಯವನ್ನು ಹೊಂದಿದ್ದಾರೆ. ಇದರ ಜೊತೆಗೆ ವಿರಾಟ್ ಕೊಹ್ಲಿಯ ನಂತರ ಅಂದ್ರೆ ವಿರಾಟ್ ಕೊಹ್ಲಿ ಟೆಸ್ಟ್ ಕ್ಯಾಪ್ಟನ್ ಆಗಿದ್ದಾಗ ಭಾರತ ತಂಡ ಒಂದು ತುಂಬಾ ಯಾವಾಗ್ಲೂ ನಂಬರ್ ಒನ್ ಸ್ಥಾನದಲ್ಲಿ ಇರ್ತಾ ಇತ್ತು. ಆಮೇಲೆ ಎರಡು ಟೆಸ್ಟ್ ಚಾಂಪಿಯನ್ಶಿಪ್ ಫೈನಲ್ ಆಡಿದೆ. ಇದೆಲ್ಲ ಇದಾದ ನಂತರ ಎಲ್ಲ ಒಂದ್ ಕಡೆ ವಿರಾಟ್ ಕೊಹ್ಲಿ ಒಂದು ನಾಯಕತ್ವದಲ್ಲಿ ಭಾರತ ಗೆಲ್ಲಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಟೆಸ್ಟ್ ಚಾಂಪಿಯನ್ಶಿಪ್ ಗೆಲ್ಲಿಲ್ಲ ಅನ್ನೋ ಒಂದು ಕೊರತೆ ಕಾಡ್ತಾ ಇತ್ತು. ಇದಾದ ಬಳಿಕ ವಿರಾಟ್ ಕೊಹ್ಲಿ ತಾವಾಗಿ ತಾವೇ ನಾಯಕತ್ವದಿಂದ ಹಿಂದೆ ಸರಿದಿದ್ರು. ಇದಾದ ಬಳಿಕ ರೋಹಿತ್ ಶರ್ಮಾ ಅವರು ನಾಯಕತ್ವವನ್ನು ವಹಿಸಿಕೊಂಡಿದ್ರು. ನಾಯಕತ್ವ ವಹಿಸಿಕೊಂಡ ಬಳಿಕ ಸಹ ರೋಹಿತ್ ಶರ್ಮಾ ನಾಯಕತ್ವದಲ್ಲೂ ಸಹ ಭಾರತ ತಂಡ ಉತ್ತಮ ಪ್ರದರ್ಶನವನ್ನು ನೀಡ್ತಾ ಇತ್ತು. ಆದ್ರೆ ಟೆಸ್ಟ್ ಫೈನಲ್ಗೆ ಟೆಸ್ಟ್ ಚಾಂಪಿಯನ್ಶಿಪ್ ಫೈನಲ್ಗೆ ಹೋದಾಗ ಸಹ ಅಲ್ಲೂ ಕೂಡ ಭಾರತ ಗೆಲ್ಲಿಲ್ಲ. ಇದಾದ ಬಳಿಕ ಎಲ್ಲ ಒಂದು ಕಡೆ ವಿರಾಟ್ ಕೊಹ್ಲಿ ಮತ್ತೆ ರೋಹಿತ್ ಶರ್ಮಾ ಇಬ್ಬರು ಸಹ ಟೆಸ್ಟ್ ಕ್ರಿಕೆಟ್ಗೆ ಅಷ್ಟೊಂದು ಸೂಕ್ತ ಅಲ್ಲ ಅನ್ನೋ ಒಂದು ಮಾತುಗಳು ಕೇಳಿ ಬಂದಿದ್ವು. ಇದ್ರ ಜೊತೆಗೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಒಂದು ಟ್ವೆಂಟಿ ಟ್ವೆಂಟಿ ವರ್ಲ್ಡ್ ಕಪ್ ಆದ್ಮೇಲೆ ಏನ್ ಇಬ್ಬರು ಸಹ ನಿವೃತ್ತಿಯನ್ನ ಘೋಷಿಸಿದ್ರು. ಇದೇ ಇದೇ ರೀತಿಯಾಗಿ ಟೆಸ್ಟ್ ಚಾಂಪಿಯನ್ಶಿಪ್ಗೂ ಸಹ ಏಕಕಾಲದಲ್ಲಿ ನಿವೃತ್ತಿಯನ್ನ ಘೋಷಿಸಿದರೆ ಬರೀ ಏಕದಿನ ಪಂದ್ಯಗಳನ್ನ ಮಾತ್ರ ನಾವು ಆಡ್ತೀವಿ ಇಬ್ಬರು ಅನ್ನೋ ಒಂದು ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಮತ್ತೆ ಇಲ್ಲಿ ಗೌತಮ್ ಗಂಭೀರ್ ಅವರ ಪಾತ್ರ ಕೂಡ ಪ್ರಮುಖವಾದ ಒಂದು ಒಂದು ಪಾತ್ರ ಇತ್ತು. ಯಾಕಂದ್ರೆ ಗೌತಮ್ ಗಂಭೀರ್ ಅವರು ಭಾರತ ಕ್ರಿಕೆಟ್ ಅಂತ ಒಂದು ಕೋಚ್ ಆದ ಬಳಿಕ ಎಲ್ಲ ಒಂದ್ ಕಡೆ ಫ್ರಿಕ್ಷನ್ ಪಾಯಿಂಟ್ ಸ್ಟಾರ್ಟ್ ಆಗಿತ್ತು. ಅಂದ್ರೆ ಹಿರಿಯ ನಾಯಕ ಹಿರಿಯ ಆಟಗಾರರು ಯಾರಿದ್ರು, ರೋಹಿತ್ ಶರ್ಮಾ ಆಗಿರ್ಬೋದು, ವಿರಾಟ್ ಕೊಹ್ಲಿ ಜೊತೆ ಅಷ್ಟೊಂದು ಉತ್ತಮ ಸಂಬಂಧ ಹೊಂದಿಲ್ಲ. ಮತ್ತೆ ವಿರಾಟ್ ಕೊಹ್ಲಿಯನ್ನ ಎಲ್ಲ ಒಂದ್ ಕಡೆ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಗೌತಮ್ ಗಂಭೀರ್. ಗೌತಮ್ ಗಂಭೀರ್ ಅವರ ಕಾರಣದಿಂದಾಗಿ ವಿರಾಟ್ ಕೊಹ್ಲಿ ನಿವೃತ್ತಿ ಹೊಂದಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇತ್ತು. ಆದ್ರೆ ಇದೆಲ್ಲವನ್ನ ಗೌತಮ್ ಗಂಭೀರ್ ಕೂಡ ಎಲ್ಲೂ ಒಪ್ಕೊಂಡಿಲ್ಲ. ವಿರಾಟ್ ಕೊಹ್ಲಿ ಸಹ ಇದಕ್ಕೆ ನನ್ನ ನಿವೃತ್ತಿಗೆ ಗಂಭೀರ್ ಕಾರಣ ಅಂತ ಹೇಳಿಲ್ಲ. ಇಂಥ ಇದರ ನಡುವೆ ಈಗ ಏನ್ ಶುಭ್ಮನ್ ಗಿಲ್ ನೇತೃತ್ವದಲ್ಲಿ ಈಗೇನು ಒಂದು ತಂಡ ಪ್ರಕಟ ಆಗಿದೆ, ಇದು ನಿಜವಾಗಿಯೂ ಉತ್ತಮವಾದ ತಂಡ ಆರಾಮ್.
Okay.